Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಆಮ್ಯಾಗ ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸ್ರಿ, ಒಟ್ಟಾರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Garddi Gammath ಈ ದೇಶದಾಗಲ್ಲ, ಒಂದು 10-12 ಹೊರಗಿನ ದೇಶನಾಗ ನೋಡ್ತಾರೆ, ಭಾಳ ಖುಷಿ ಅನಿಸ್ತೈತೆ. ಮೊನ್ನೆ ಅಮೇರಿಕಾದ ಟೆಕ್ಸಾಸ್ದಿಂದ ಫೋನ್ ಮಾಡಿದ್ರು, ನಿಮ್ಮ ವಾಹಿನಿ ನೋಡ್ತೀವಂತೇಳಿ. ಇದಕ್ಕಿಂತ ಹೆಚ್ಚಿನ ಖುಷಿ ಏನೈತಿ? ಇಡೀ ರಾಜ್ಯದಾಗ ಯಾವುದೇ ಊರಾಗ ಹೋದ್ರೆ Garddi Gammath ನಾವು ನೋಡ್ತೇವ್ರಿ. ಒಳ್ಳೆ Garddi Gammath ನೇರ ನಿಷ್ಠುರವಾಗಿ ಒಂದು ವಾಹಿನಿ, ಜವಾಬ್ದಾರಿಯುತ ವಾಹಿನಿ ರೀ, ಯಾರೂ ಬಿಡಿ ಇಲ್ದನ ಒಂದು ಪ್ರಸಾರ ಮಾಡ್ತಾರೆ ಅಂತ ಅನೇಕ ಜನ ಮಾತಾಡಿದ್ ನೋಡಿ ಭಾಳ ಖುಷಿ ಅನಿಸ್ತೈತೆ. ಈಗ ನಾವು ಮೊನ್ನೆ ಮಾತಾಡಿದಂಗೆ ಹಾವೇರಿ ಲೋಕಸಭಾ ಕ್ಷೇತ್ರ ಇಡೀ ರಾಜ್ಯದಾಗ ಅಡ್ಡಾಡ್ತೇವೆ ಅಂದಿದ್ರು, ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಬಂದೇವು ಈಗ ನಾವು. ಇವತ್ತು ಹಾವೇರಿ ಲೋಕಸಭಾ ಕ್ಷೇತ್ರದಾಗ 8 ವಿಧಾನಸಭಾ ಕ್ಷೇತ್ರ ಅದಾವು. 8 ವಿಧಾನಸಭಾ ಕ್ಷೇತ್ರ ಪೈಕಿ 7 ಕಾಂಗ್ರೆಸ್, 1 BJP. Shirahatti BJP ಐತಿ, ಗದಗ ಕಾಂಗ್ರೆಸ್ ಐತಿ, ರೋಣ ಕಾಂಗ್ರೆಸ್ ಐತಿ, ಹಾನಗಲ್ ಕಾಂಗ್ರೆಸ್ ಐತಿ, ಬ್ಯಾಡಗಿ ಕಾಂಗ್ರೆಸ್ ಐತಿ, ಹಿರೇಕೆರೂರು ಕಾಂಗ್ರೆಸ್ ಐತಿ, ರಾಣೆಬೆನ್ನೂರು ಕಾಂಗ್ರೆಸ್ ಐತಿ. ಇಲ್ಲಿ ಒಂದು ವಿಚಿತ್ರ ಅಂದ್ರೆ ಬಿ ಫಾರ್ಮ ಹಾಲಿ ಸಂಸದ 3 ಸಲ MP ಆದಂಥ ಶಿವಕುಮಾರ್ ಉದಾಸಿ ಅವ್ರಿಗೆ BJP ticket ಕೊಡ್ತೀವಂದ್ರು, ಬ್ಯಾಡ್ರಪ್ಪ ನಂಗೆ ಟಿಕೆಟ್ ಬೇಡ, ನನ್ನ ಉದ್ಯೋಗ ಐತಿ, ಬೇಡ ಬೇಡ ಅಂತಂದ್ರೆ. ಯಾಕಂದ್ರೆ ಶಿವಕುಮಾರ್ ಉದಾಸಿ ಭಾಳಷ್ಟು ಒಳ್ಳೆ ಮನುಷ್ಯರ. ಆರೀಶ್ ಬರೋ ಸಾಧ್ಯತೆ ಇದ್ದಾಗೂ ನಂಗೆ ಟಿಕೆಟ್ ಬೇಡ ಅಂದವ್ರು ಇಂಥವ್ರು ರಾಜಕಾರಣದಾಗ ಇರ್ತಾರ ಅಂದ್ಮ್ಯಾಗ ಭಾಳ ವಿಚಾರ ಮಾಡ್ಬೇಕು. ಇಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ್ ಬೊಮ್ಮಾಯಿಯವ್ರ ಕಾಡಿಬೇಡಿ ಇಲ್ಲಿ ಟಿಕೆಟ್ ತೊಗೊಂಡಾರ. ಯಾಕಂದ್ರೆ ಬಸವರಾಜ್ ಬೊಮ್ಮಾಯಿ ಅವರ ಯಾವಾಗೂ ರಾಜಕಾರಣ ಮಾಡ್ಬೇಕಾದ್ರೆ ಭಾಳ ವಿಚಾರ ಮಾಡಿ ರಾಜಕಾರಣ ಮಾಡ್ತಿರ್ತಾರೆ. ಆನಂತರ ಕಾಂಗ್ರೆಸ್ನಿಂದ ಶಿರಹಟ್ಟಿ ಗಡ್ದೇವ್ರ ಮಠ ಅಂತ ಮಾಜಿ ಶಾಸಕ ಅವ್ರ ಮಗ ಆನಂದ್ ಗಡ್ದೇವ್ರ ಮಠ, ಯುವ ಕಾಂಗ್ರೆಸ್ ಹುಡುಗ, ಬೆಳಗಾವಿ ಒಳಗೆ ರಾಜಕೀಯ ನೆಲೆ ಸಿಗ್ಲಾರ್ಕ ಈಗ ಅವರ ಸ್ವಂತ ಶಿರಹಟ್ಟಿ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಹೋಗಿ ಕಾಂಗ್ರೆಸ್ ಟಿಕೆಟ್ ತಗೊಂಡಾರ. ಒಟ್ಟಾರೆ ಇಲ್ಲಿ ಇಷ್ಟು ಗೊಂದಲ ಐತ್ಲ, ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳು, 7 ಜನ MLAಗಳಿದ್ರ ಮೇಲ್ನೋಟಕ್ಕೆ ಕಾಂಗ್ರೆಸ್ದ ವಾತಾವರಣ ಕಾಣ್ತೈತೆ. ಆದ್ರೆ ಒಳಗೆ ಹೋಗಿ ನೋಡಿದಾಗ ಬಸವರಾಜ ಬೊಮ್ಮಾಯಿ ಅವರ ಸಾಫ್ಟ, ಮೋದಿಯವರ ಸಾಫ್ಟ್ ಕಾರ್ನರ, ಮೋದಿಯವರ ದೇಶ ಕಾಯಕ್ಕೆ ಬೇಕು, ರಾಮ ಮಂದಿರ ಕಟ್ಟಿದಾರನು ಒಂದು ಅಂಡರ್ ಕರೆಂಟ್ ಮಾತ್ರ ಈ ಹಾವೇರಿ ಲೋಕಸಭಾ ಕ್ಷೇತ್ರದ ಕಾಣ್ತೈತೆ. ಯಾಕಂದ್ರೆ ಒಟ್ಟಾರೆಯಲ್ಲಿ ಶಿವಕುಮಾರ್ ಉದಾಸಿ ಅವರು ಇದ್ದಾಗೂ 3 ಸಲ ಬಂದರು. ಒಟ್ಟಾರೆಯಲ್ಲಿ ಇನ್ನೂ ಈ ರಾಜ್ಯ ಸರ್ಕಾರ ಇದ್ದಾಗ ನಾವು ಮುಂದಿನ ಸಲ ರಾಜ್ಯ ಸರ್ಕಾರಕ್ಕೆ ನಾವು ಓಟ್ ಹಾಕ್ತೇವೆ ಅಂತ ಗ್ಯಾರಂಟಿ ಮಂದಿ ಅಂತೈತಿ. ಆದ್ರೆ ಮೋದಿಯವ್ರು ನೋಡಿ ಈ ಸಲ ನಾವು ಆ ಮಂದಿ ಕೂಡ ನಾವು ಬಸವರಾಜ ಬೊಮ್ಮಾಯಿ ನೋಡೋದಿಲ್ರಿ, ಇಲ್ಲಿ ಮೋದಿಯವ್ರು ನೋಡ್ತೇವು, ರಾಮ ಮಂದಿರ ಕಟ್ಟಿದಾರಂತ ಹಿಂದುತ್ವ ಆಧಾರ ಮ್ಯಾಗ ಈ ಕ್ಷೇತ್ರ ಹೋಗ್ತೈತಂತ ಅನಿಸ್ತೈತೆ. ಒಟ್ಟಾರೆ ನಮ್ಮಲ್ಲಿ ಬೆಳವಣಿಗೆ ನೋಡಿದ್ರೆ ಇಲ್ಲೂ ಏನ ಯಾರ ಬಂದರು ಭಾಳೇನ ಬರೋದಿಲ್ಲ, ಉನ್ನಿಸ್ ಬೀಸ್ ಐತೆ. ಬಟ್ ಬಸವರಾಜ ಬೊಮ್ಮಾಯಿ ಅವ್ರ ಪರವಾಗಿ ಇಲ್ಲಿ ಅಲೆ ಇದ್ದದ್ದು ಮಾತ್ರ ಅಲ್ಲಿ ಮತದಾರ ಹೇಳಿದ್ದ ನಿಮ್ಮ ಮುಂದೆ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.